ಎಚ್ಡಿಸಿಸಿ ಬ್ಯಾಂಕ್ಗೆ ಅವಿರೋಧವಾಗಿ ಮೂರನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾದ ನಂತರ ಆಗಮಿಸಿದ ಅವರನ್ನ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸೇತುವೆ ಬಳಿ ಎಂ.ಎ. ನಾಗರಾಜ್ ಅವರನ್ನ ಅಭಿಮಾನಿಗಳ ಬಳಗ ಹಾಗೂ ಸಮಾಜದ ವತಿಯಿಂದ ಅದ್ದೂರಿಯಾಗಿ ಅವರನ್ನ ಸ್ವಾಗತಿಸಲಾಯಿತು. ನಂತರ ಸ್ವಾಮೀಜಿಗಳ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಕೆಂಪೇಗೌಡ ವೃತ್ತದಲ್ಲಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಅವರ ಅಭಿಮಾನಿಗಳು ಆತ್ಮೀಯವಾಗಿ ಅವರನ್ನ ಸ್ವಾಗತಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂ.ಎ. ನಾಗರಾಜ್ ಅವರು, ನನ್ನ ಸಹಕಾರ ಕ್ಷೇತ್ರದ ಕೆಲಸಗಳಿಗೆ ಸೀಮಿತವಾಗಿದೆ. ನಿಮ್ಮೆಲ್ಲರ ಯಾವುದೇ ಕೆಲಸ ಕಾರ್ಯಗಳಿಗೆ ನಿಮ್ಮ ಜೊತೆ ಸದಾ ಇರ್ತೇನೆ. ಸಹಕಾರ ಕ್ಷೇತ್ರದ ಅಧ್ಯಕ್ಷರ ಆಯ್ಕೆ ನಮ್ಮ ವರಿಷ್ಠರ ಆಶೀರ್ವಾದ ಇದ್ರೆ ಅದು ನಮಗೆ ಸಿಗಲಿದೆ. ಇಲ್ಲದಿದ್ರೂ ಸಹ ನಾನು ನಿಮ್ಮ ಜೊತೆ ಒಬ್ಬ ನಿರ್ದೇಶಕನಾಗಿ ನಿಮ್ಮೆಲ್ಲರ ಕೆಲಸ ಕಾರ್ಯಗಳನ್ನು ಮಾಡಲು ಸಿದ್ಧ ಎಂದರು. ಇಲ್ಲಿ ಯಾವುದೇ ರಾಜಕೀಯ ಮಾಡದೆ ಶಾಸಕರಾದ ಎಚ್ ಕೆ ಸುರೇಶ್ ಅವರ ಸಹಕಾರ ಪಡೆದು ಸಹಕಾರ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಮುಂದಾಗ್ತೇನೆ. ನನ್ನ ಅವಧಿಯಲ್ಲಿ ಯಾವುದೇ ರೀತಿಯ ಲೋಪ ಆಗದಂತೆ ಎಲ್ಲ ಸಣ್ಣ ಪುಟ್ಟ ರೈತರಿಗೆ ನೆರವಾಗುವ ಕಾರ್ಯವನ್ನ ಮಾಡ್ತೇನೆ ಎಂದರು.
ಮೊದಲಿಗೆ ಇವತ್ತು ಅಧಿಕೃತವಾಗಿ ಹಾಸನ ಜಿಲ್ಲಾ ಸಹಕಾರ ಬ್ಯಾಂಕಿನ ನಿರ್ದೇಶಕರ ಅವಿರೋಧ ಆಯ್ಕೆಯಾದರೂ ಜಿಲ್ಲಾಧಿಕಾರಿಗಳು ಇವತ್ತು ಅಧಿಕೃತವಾಗಿ ಪ್ರಕಟಣೆಯನ್ನು ಹೊರಡಿಸಿದರ ಸಂದರ್ಭದಲ್ಲಿ ನಮ್ಮೆಲ್ಲರ ಸ್ನೇಹಿತರು, ಆತ್ಮೀಯರುಗಳು, ಇಲ್ಲಿ ಒಬ್ಬೊಬ್ಬರ ಹೆಸರು ಹೇಳಿದ್ರೆ ನೂರಾರು ಜನರು, ನಮ್ಗೆಲ್ಲರೂ ಆತ್ಮೀಯರು ಎಲ್ಲ ಸೇರಿ ಇವತ್ತು ನನ್ನೊಂದ ಬರಮಾಡಿಕೊಂಡು ಇಷ್ಟೊಂದು ಅದ್ಧೂರಿ ಸ್ವಾಗತವನ್ನ ಕೋರಿದ ನಿಮ್ಗೆಲ್ಲ ಹೃತ್ಪೂರ್ವಕವಾದ ವಂದನೆಗಳನ್ನ ನಾನು ಸಲ್ಲಿಸ್ತಾ, ಇವತ್ತು ಹಾಸನ ಜಿಲ್ಲಾ ಬ್ಯಾಂಕು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ. ನಾನು ಸುಮಾರು ಹತ್ತು ವರ್ಷದಿಂದ ಈ ತಾಲೂಕಿನ ನಿರ್ದೇಶಕನಾಗಿ ರೈತರ, ದೀನದಲಿತರ, ಕಟ್ಟ ಕಡೆಯ ರೈತರಿಗೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡೋದ್ರಲ್ಲಿ ನನ್ನನ್ನು ಗುರುತಿಸಿ ಎರಡನೇ ಬಾರಿ ಹಾಗೂ ಮೂರನೇ ಬಾರಿಗೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಬೇಲೂರು ತಾಲೂಕಿನ ಸುಮಾರು ಮೂವತ್ತು ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಗೌರವಾನ್ವಿತ ಎಲ್ಲ ನಿರ್ದೇಶಕರುಗಳು ಹಾಗೂ ಇವತ್ತು ಏನು ಡೆಲಿಗೇಷನ್ ಆಗಿ ಬಂದಂತಹ ಅಷ್ಟೂ ಜನರಲ್ಲಿ ಅಷ್ಟೂ ಜನರು ನನ್ನ ಪರವಾಗಿ ನಿಂತು ಯಾರೂ ಅರ್ಜಿಯನ್ನ ಹಾಕದೆ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ಅವರೆಲ್ಲರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಜಿಲ್ಲಾ ಬ್ಯಾಂಕು ದೇವೇಗೌಡರು ಮತ್ತು ರೇವಣ್ಣನವರ ಒಂದು ಕನಸಿನ ಕೂಸು. ಹಾಗಾಗಿ ಹಾಸನ ಜಿಲ್ಲಾ ಬ್ಯಾಂಕಿನ ಮೂಲಕ ರೈತರ ಸಂಕಷ್ಟನ ಪರಿಹಾರ ಮಾಡಬೇಕು ಅನ್ನೋ ಅಂತ ಏಕೈಕ ಆಸೆಯನ್ನ ಸನ್ಮಾನ್ಯ ದೇವೇಗೌಡರು, ರೇವಣ್ಣವರು ಹಮ್ಮಿಕೊಂಡಿರೋದ್ರಿಂದ ಇವತ್ತು ಈ ಜಿಲ್ಲೆಯಲ್ಲಿ ಸುಮಾರು ಹದಿಮೂರರ ಹದಿಮೂರರಲ್ಲಿ ಹನ್ನೆರಡು ಸ್ಥಾನ ಅವಿರೋಧ ಅನ್ನ ಆಯ್ಕೆ ಮಾಡೋದ್ರಲ್ಲಿ ಹಾಸನ ಜಿಲ್ಲೆಯ ಜನತೆ ಯಶಸ್ವಿಯಾಗಿದ್ದಾರೆ. ಆ ಮೂಲಕ ಇವತ್ತು ದೇವೇಗೌಡರು ಹಾಗೂ ರೇವಣ್ಣನವರ ಕೈಯನ್ನ ಬಲಪಡಿಸಿದ್ದಾರೆ ಅನ್ನೋಂಥದ್ದು ಇವತ್ತು ಕಾಣ್ತಕ್ಕಂಥದ್ದು. ಸ ಶ್ರೀಯುತ ದೇಶದ ಉತ್ತಮ ಸ್ಥಾನದಲ್ಲಿರ್ತಕ್ಕಂತಹ ಪ್ರಧಾನಮಂತ್ರಿಗಳು ದೇವೇಗೌಡರ ಜೊತೆ ನಡ್ಕೊಂಡು ನಡ್ಕೊಳ್ತಕ್ಕಂಥ ರೀತಿ, ಒಬ್ಬ ಈ ಮಣ್ಣಿನ ಮಗನ್ನ ಯಾವ ಥರ ಈ ರಾಜ್ಯದಲ್ಲಿ ಬೆಳೆಸಬೇಕು ಅಂತಕ್ಕಂಥದ್ದು. ಅದೇ ರೀತಿ ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದ ಸಚಿವರಾಗಿ ಸಾಕಷ್ಟು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಜಿಲ್ಲೆಯ ಅಭಿವೃದ್ಧಿ ಹರಿಕಾರರು ಹಾಗೂ ರೇವಣ್ಣವರು ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ದಿಗ್ಗಜರಾಗಿ ಕೆಲಸವನ್ನು ಮಾಡಿಕೊಂಡು ಹಾಸನ ಜಿಲ್ಲಾ ಬ್ಯಾಂಕನ್ನ ಈ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಏನಾದರೂ ಬಂದಿದೆ ಅಂತಂದ್ರೆ ಇವತ್ತು ಅದಕ್ಕೆ ಆ ಈ ನಮ್ಮೆಲ್ಲರ ಏನು ಹದಿಮೂರು ಜನ ನಿರ್ದೇಶಕರ ಹಿಂದೆ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಅದು ಶ್ರೀಯುತ ಎಚ್ ಡಿ ರೇವಣ್ಣ ಅವರು ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಈ ತಾಲೂಕಿನ ಶಾಸಕರು ಕೆ ಎಸ್ ಲಿಂಗೇಶಣ್ಣರವರು, ಮಾಜಿ ಶಾಸಕರು ಹಾಗೂ ಅನಂತ ಸುಬ್ರಾಯರವರು, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನೆಲ್ಲ ಆತ್ಮೀಯರಲ್ಲಿ ಸೇರಿರ್ತಕ್ಕ ಮಲ್ಲೇಗೌಡರು ಇರ್ಬೋದು, ನಾಗೇಶ್ರವರು ಇರ್ಬೋದು, ನಮ್ಮ ಅಶ್ವತ್ಥರವ್ರು ಇರ್ಬೋದು, ಮಹೇಶ್ರವ್ರು ಇರ್ಬೋದು, ಗಿರೀಶ್ರವ್ರು ಇರ್ಬೋದು, ಗಿರಿ ಅವ್ರು ಇರ್ಬೋದು, ಸ್ವಾಮಿಗೌಡರು ಇರ್ಬೋದು, ನವೀನ್ರವ್ರು ಇರ್ಬೋದು, ನಮ್ಮೆಲ್ಲರ ವೆಂಕಟೇಶ್ರವ್ರು ಇರ್ಬೋದು, ನಮ್ಮ ಜಿ ಕೆ ಕುಮಾರಣ್ಣರವರು ಇದ್ದಾರೆ. ಇವತ್ತು ನನಗೆ ಈಗಾಗಲೇ ಅವ್ರು ಮಾತನಾಡ್ತಾ ಹೇಳಿದ್ರು, ಎಲ್ಲರನ್ನೂ ಸಮಾನಾಗಿ ತಗೊಳ್ಳೋದು. ಅದಕ್ಕೆ ನನಗೆ ಅವರು ಅವರೆಲ್ಲ ನನಗೆ ದಾರಿನ ಈ ಹಾದಿಯಲ್ಲಿ ನಡಿ ಅಂತ ಹೇಳಿಕೊಟ್ಟಂಥ ಹಾದಿಯಲ್ಲಿ ನಾನಾದರೂ ಮಾಡ್ಕೊಂಡು.
ಈ ಸಂದರ್ಭದಲ್ಲಿ ವೆಂಕಟೇಶ್, ನವೀನ್, ಮಲ್ಲೇಗೌಡ, ಗುರುಪ್ರಸಾದ್, ಗಿರೀಶ್, ಮಲ್ಲೇಶ್, ಪಟೇಲ್ ನಾಗೇಶ್, Prasad, Mohan, C H Mahesh, M D Dinesh, Satish, C M Prithvi, V S Bhojegowda, B B Shivaraj, Ganesh ಸೇರಿದಂತೆ ಇತರರು ಹಾಜರಿದ್ದರು.